EVM ಬದಲಾಗಿ ಬ್ಯಾಲೆಟ್ ಪೇಪರ್ ಅಲ್ಲಿ ಚುನಾವಣೆ ಮಾಡಬೇಕು.
ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
BJP ಅವರು ಇದಕ್ಕೆ ವಿರೋಧ ಮಾಡ್ತಿದ್ದಾರೆ. BJP ಅವರು ಈಗ ಏನಕ್ಕೆ ರಾಜಕಾರಣ ಅಂತ, ಅವರು ಬೇಡ, EVM ಇರಬೇಕಿತ್ತಲ್ಲ, ಏನಕ್ಕೆ?
ನಮ್ಮ ಅನುಭವದ ಮೇಲೆ ನಾವು ಒಂದು ತೀರ್ಮಾನ ಮಾಡಿದ್ದೀವಿ, ಬ್ಯಾಲೆಟ್ ಪೇಪರೇ ಇರಬೇಕು ಅಂತ. ಅನೇಕ ದೇಶಗಳು EVM ಬಂದು ಮತ್ತೆ ಬ್ಯಾಲೆಟ್ ಪೇಪರ್ ಬಂದಿರತಕ್ಕಂಥ ನಿದರ್ಶನಗಳಿದ್ದಾವೆ.
ಸರ್, ಸೋನಿಯಾ ಗಾಂಧಿ ಅವರಿಗೆ ಪತ್ರ ಬರ್ದಿದ್ದಾರೆ ಸರ್, ಧರ್ಮಸ್ಥಳ ಪ್ರಕರಣದ ವಿಚಾರ.
Sir sir cable sir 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 cable ಇದೆ, ಕೇಬಲ್ ಇದೆ, ಕೇಬಲ್ ಸರ್, ಕೇಬಲ್ ಇದೆ.
ಮಹಿಳಾ ಕೇಬಲ್ ಇದೆ, ಕೇಬಲ್ ಇದೆ ಸರ್, ಕೇಬಲ್ ಇದೆ ಸರ್.
ಸರ್, ಸ್ವಾಮೀಜಿಗಳೆಲ್ಲವೂ ಸರ್ ಎನ್ಐಎ ತನಿಖೆ ಮಾಡಿ ಅಂತ, ಧರ್ಮಸ್ಥಳ ಎಲ್ಲ ಧರ್ಮಸ್ಥಳ ಪ್ರಕರಣ ಎನ್ಐಎ ತನಿಖೆ ಮಾಡಬೇಕು ಅಂತ ಅಮಿತ್ ಶಾಗ್ ಹೋಗಿ ದೂರು ಕೊಟ್ಟಿದ್ದಾರೆ
ಮಹಿಳಾ
ಈಗ ನಾವು SIT ಮಾಡಿದ್ದೀವಿ, ಅವರು ಪೊಲೀಸ್ನವರೇ ಅಲ್ವಾ?
ಸ್ವಾಮೀಜಿಗಳೆಲ್ಲರೂ. ಹೌದು,
NIನಲ್ಲಿ ಇರೋರು ಯಾರು?
ಅವರು ಪೊಲೀಸರು.
ಅವರು ಪೊಲೀಸ್ನವರು.
ಸರ್, ಸೋನಿಯಾ ಗಾಂಧಿ ಅವರು ಪತ್ರ ಬರ್ದಿದ್ದಾರೆ ಸರ್.
ಕೇಬಲ್ ಸರ್, ಕೇಬಲ್ ಇರ್ರಿ.
ಈಗ EVM ಬದಲಾಗಿ ಬ್ಯಾಲೆಟ್ ಪೇಪರ್ ಅಲ್ಲಿ ಚುನಾವಣೆ ಮಾಡಬೇಕು.
ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
BJP ಅವರು ಇದಕ್ಕೆ ವಿರೋಧ ಮಾಡ್ತಿದ್ದಾರೆ. BJP ಅವರು ಈಗ ಏನಕ್ಕೆ ರಾಜಕಾರಣ ಅಂತ, ಅವರು ಬೇಡ, EVM ಇರಬೇಕಿತ್ತಲ್ಲ, ಏನಕ್ಕೆ?
ನಮ್ಮ ಅನುಭವದ ಮೇಲೆ ನಾವು ಒಂದು ತೀರ್ಮಾನ ಮಾಡಿದ್ದೀವಿ, ಬ್ಯಾಲೆಟ್ ಪೇಪರೇ ಇರಬೇಕು ಅಂತ. ಅನೇಕ ದೇಶಗಳು EVM ಬಂದು ಮತ್ತೆ ಬ್ಯಾಲೆಟ್ ಪೇಪರ್ ಬಂದಿರತಕ್ಕಂಥ ನಿದರ್ಶನಗಳಿದ್ದಾವೆ.
ಸರ್, ಸೋನಿಯಾ ಗಾಂಧಿ ಅವರಿಗೆ ಪತ್ರ ಬರ್ದಿದ್ದಾರೆ ಸರ್, ಧರ್ಮಸ್ಥಳ ಪ್ರಕರಣದ ವಿಚಾರ.
Sir sir cable sir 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 cable ಇದೆ, ಕೇಬಲ್ ಇದೆ, ಕೇಬಲ್ ಸರ್, ಕೇಬಲ್ ಇದೆ.
ಮಹಿಳಾ ಕೇಬಲ್ ಇದೆ, ಕೇಬಲ್ ಇದೆ ಸರ್, ಕೇಬಲ್ ಇದೆ ಸರ್.
ಸರ್, ಸ್ವಾಮೀಜಿಗಳೆಲ್ಲವೂ ಸರ್ ಎನ್ಐಎ ತನಿಖೆ ಮಾಡಿ ಅಂತ, ಧರ್ಮಸ್ಥಳ ಎಲ್ಲ ಧರ್ಮಸ್ಥಳ ಪ್ರಕರಣ ಎನ್ಐಎ ತನಿಖೆ ಮಾಡಬೇಕು ಅಂತ ಅಮಿತ್ ಶಾಗ್ ಹೋಗಿ ದೂರು ಕೊಟ್ಟಿದ್ದಾರೆ
ಮಹಿಳಾ
ಈಗ ನಾವು SIT ಮಾಡಿದ್ದೀವಿ, ಅವರು ಪೊಲೀಸ್ನವರೇ ಅಲ್ವಾ?
ಸ್ವಾಮೀಜಿಗಳೆಲ್ಲರೂ. ಹೌದು,
NIನಲ್ಲಿ ಇರೋರು ಯಾರು?
ಅವರು ಪೊಲೀಸರು.
ಅವರು ಪೊಲೀಸ್ನವರು.
ಸರ್, ಸೋನಿಯಾ ಗಾಂಧಿ ಅವರು ಪತ್ರ ಬರ್ದಿದ್ದಾರೆ ಸರ್.
ಕೇಬಲ್ ಸರ್, ಕೇಬಲ್ ಇರ್ರಿ.